ನನಗೆ ನಾನೇ ನೋಡ್ಕೊಂಡಾಗ ಮನಸ್ಸಲ್ಲಿ ಚುಚ್ಚುತ್ತೆ ಕೆಲವು ವಿಚಾರಗಳು.
ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೋತಾ ಇದ್ದಾನೆ ಅಂತ ಅಪವಾದ ಮಾಡ್ತಾರೆ.
Hello mister Vinay Gowda.
ನನ್ನ ನಾನೇನು ಹುಡುಕ್ತಾ ಇದ್ನೋ ಅದನ್ನ ನಾನು ಹುಡುಕಿದ್ದೀನಿ. ಯಾರ ಜೊತೆಗಿಲ್ದೇ ಇದ್ದಾಗ ನೀನಿದ್ಯಾ. I very proud of you.
ಇಷ್ಟು ದಿನ ಇನ್ನೊಬ್ಬರನ್ನ ಎದುರಿಸ್ಕೊಂಡೇ Big boss ಮನೆಯಲ್ಲಿ ಇದ್ದವರು ನೂರು ದಿನಗಳನ್ನ ಮೀರಿ Big boss finale ವಾರಕ್ಕೆ ಕಾಲಿಟ್ಟಾಗಿದೆ. Big boss ಫಿನಾಲೆಯಲ್ಲಿ ಕಪ್ ಎತ್ತೋದಷ್ಟೇ ಬಾಕಿ ಇದೆ. ಆದರೆ ಯಾವತ್ತೂ ಕೂಡ ಅವರು ತಮಗೆ ತಾವೇ ಎದುರಾಗಿರೋದು ಕಡಿಮೆ. ಒಂದಷ್ಟು ಜನರು ತಮ್ಮ ನೋವನ್ನು ಮತ್ತೊಬ್ಬರ ಜೊತೆ ಹೇಳ್ಕೊಳ್ಳೋಕ್ಕಾಗದೆ ತಾವೇ ಕಣ್ಣೀರು ಹಾಕಿದ್ದಾರೆ, ತಾವು ಏನು ಅಂತ ತಿಳ್ಕೊಳ್ಳೋಕೆ ಒದ್ದಾಡಿದ್ದಾರೆ. ಆದರೆ Big boss ಮನೆಯಲ್ಲಿ ಕೆಲವರ ಜೊತೆ ಇದ್ದಾಗ ತನ್ನ ಜೊತೆ ತಾನಿರಬೇಕು, ತನ್ನ ಕಷ್ಟ ತನ್ನ ಜೊತೆ ಹೇಳ್ಕೋಬೇಕು ಅಂತ ಅನಿಸಿರುತ್ತೆ. ಅಂತಹ ಅವಕಾಶವನ್ನು Big boss ಫಿನಾಲೆಗೆ ಎರಡು ದಿನ ಇರುವಾಗ ಕೊಟ್ಟಿದ್ದಾರೆ. ಇಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡು ಅವರು ಅವ್ರ ಬಗ್ಗೆ ಏನು ಹೇಳ್ಕೋತಾರೆ ಅನ್ನುವಂಥ ಒಂದು ಆ್ಯಕ್ಟಿವಿಟಿ ಇದೆ. ಇಲ್ಲಿ ತಮ್ಮ ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ, ಕೆಲವರು ತಮಗೆ ತಾವೇ ಮೆಚ್ಚುಗೆಯನ್ನು ಕೂಡ ಕೊಟ್ಕೊಂಡಿದ್ದಾರೆ. ಎಂದಿನಂತೆ sangeetha ಶೃಂಗೇರಿ ತಾನೊಬ್ಬಳೇ ಇಲ್ಲಿ, ತನಗೆ ಯಾರೂ ಇಲ್ಲ, ನಾನು ಸಿಂಗಲ್ ಸಿಂಹಿಣಿ ಅಂತ ಸಹಜವಾಗಿಯೇ ಅವರು ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಅದನ್ನು ಕನ್ನಡಿ ಮುಂದೆ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು karthik ತನಗೆ ಸ್ನೇಹ ಅಂತ ಹೇಳಿ ಮೋಸ ಆಯಿತು ಅಂತ ಅವರು ತಮ್ಮ ಬೇಸರನ ವ್ಯಕ್ತಪಡಿಸ್ಕೊಳ್ಳೋದು ಕಾಣಿಸ್ತಾ ಇದೆ. ವಿನಯ್ ತಮ್ಮದೇ ಸ್ಟೈಲಿಯಲ್ಲಿ, ವಿಲನ್ ಸ್ಟೈಲಲ್ಲಿ ಮಿಸ್ಟರ್ ವಿನಯ್ ಅಂತ ಫುಲ್ ಜೋಶಲ್ಲಿದ್ದಾರೆ. ಇನ್ನು ಪ್ರತಾಪ್ ಎಂದಿನಂತೆ ತಮ್ಮ ನೋವನ್ನು ಹಂಚ್ಕೋತಾರೆ. ಇದು ತುಂಬ ಕುತೂಹಲ ಮೂಡಿಸ್ತಾ ಇದೆ. ಯಾರು ಕನ್ನಡಿ ಮುಂದೆ ತಮ್ಮ ಜೊತೆ ತಾವು ಮಾತಾಡ್ಕೊಳ್ಳುವಾಗ, ತಮ್ಮನ್ನೇ ತಾವು ನೋಡ್ಕೊಂಡಾಗ ಏನನ್ನ ಹೇಳಿರಬಹುದು ಅನ್ನೋ ಕುತೂಹಲವಂತೂ ಮೂಡ್ತಾ ಇದೆ. ಫಿನಾಲೆ ಹತ್ರ ಬರ್ತಾ ಇದೆ. ಯಾರು ಏನು ಮಾಡ್ತಾರೆ, ಏನೆಲ್ಲ ಮ್ಯಾಜಿಕ್ಗಳಿಲ್ಲಿರುತ್ತೆ, ಇದನ್ನೆಲ್ಲ ಕಾಯ್ತಾ ಇದ್ದಾರೆ Big boss ಫ್ಯಾನ್ಸ್.